ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಲ್ಲಿ ಅಸಮಾನತೆ ತಾಂಡವಾಡ್ತಾ ಇತ್ತು. ಅಂದ್ರೆ ಏನು ಅಲ್ಲಿ ಈಳವ ಜಾತಿ ಅಂತ ಅಂತಕ್ಕಂಥ ಒಂದು, ಇಲ್ಲಿ ನಾವೇನು ಈಡಿಗರು ಬಿಲ್ಲವರು ಅಂತ ಏನು ಕರಿತೀವೋ ಆ ಜಾತಿಯ ಒಬ್ಬ ಮಾದನ್ ಅಂತಕ್ಕಂಥ ಒಬ್ಬ ಮನೆಯಲ್ಲಿ ಇವರು ಹುಟ್ಟುತ್ತಾರೆ. ಅವರು ಮಾದನ್ ಅಂತಕ್ಕಂಥವರು ಒಂದು ಈ ನಾಟಿ ಔಷಧಿ ಕೊಡ್ತಕ್ಕಂಥವ್ರು ಕೂಡ ಆಗಿದ್ರು ಮತ್ತು ವಿದ್ಯಾವಂತರು ಕೂಡ ಆಗಿದ್ರು. ಅವರ ಮನೆಯಲ್ಲಿ ಹುಟ್ಟಿದ ಪರಿಣಾಮವಾಗಿ ಇವರಿಗೆ ಒಂದು ಸಂಸ್ಕಾರ, ಸಂಸ್ಕೃತಿ, ಹುಟ್ಟಿನಿಂದಲೇ ಇವರಿಗೆ ಜ್ಞಾನ ಇದೆಲ್ಲ ಕೂಡ ಇತ್ತು. ಆಮೇಲೆ ಪ್ರತಿ ವಾರಕ್ಕೊಮ್ಮೆ ಅವ್ರ ಮನೆಯಲ್ಲಿ ರಾಮಾಯಣ, ಮಹಾಭಾರತ ಈ ರೀತಿಯ ಕಾರ್ಯಕ್ರಮಗಳನ್ನ ಅಲ್ಲಿರ್ತಕ್ಕಂಥ ತಳ ಸಮುದಾಯದ ಎಲ್ಲಾ ಜನರನ್ನ ಕರೆಸಿ ಅವರಿಗೆ ರಾಮಾಯಣ ಮಹಾಭಾರತಗಳನ್ನು ಹೇಳ್ತಕ್ಕಂಥ ಕೆಲಸ ಇವರ ಮನೆಯಲ್ಲಿ ನಡೀತಾ ಇತ್ತು. ಇದರಿಂದ ಅವರು ಬಹಳಷ್ಟು ಪ್ರಭಾವಿತರಾದರು. ಅಂದ್ರೆ ಆಧ್ಯಾತ್ಮಿಕವಾಗಿ ಮತ್ತು ಏನು ಜ್ಞಾನವನ್ನ ಸಂಪಾದನೆ ಮಾಡಿದ್ರು. ಅದೇ ರೀತಿಯಾಗಿ ಈ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಶೋಷಣೆಯನ್ನ ಅವರು ಕಣ್ಣಾರೆ ಕಂಡಿದ್ರು. ಕೇರಳದ ಪರಿಸ್ಥಿತಿ ಎಷ್ಟು ಕೆಟ್ಟಿತ್ತಂದ್ರೆ ಆ ಕಾಲದಲ್ಲಿ ಇಡೀ ದೇಶದಲ್ಲಿ ಎಲ್ಲಿ ಕೂಡ ಅಂತ ಕೆಟ್ಟ ಪರಿಸ್ಥಿತಿ ಇರಲಿಲ್ಲ. ಯಾಕಂದ್ರೆ ಅಲ್ಲಿ ನಂಬೂದರಿ ಅಂತಕ್ಕಂಥ ಒಂದು ಬ್ರಾಹ್ಮಣ ಸಮುದಾಯದ ಜನ, ಇಡೀ ಏನು ತಳ ಸಮುದಾಯದ ಜನ ಈಡಿಗರಾಗಿರ್ಬೋದು, ದಲಿತರಾಗಿರ್ಬೋದು, ಇನ್ನು ಇತರೆ ಹಿಂದುಳಿದ ಜಾತಿಗಳು, ಉಪ್ಪಾರು ಮತ್ತು ಬೋವಿಗಳು, ಗೊಲ್ಲರು, ಈ ರೀತಿಯಾಗಿರ್ತಕ್ಕಂಥ ಅಥವಾ ಗಂಗಾ ಮತಸ್ಥರು, ಯಾವುದೇ ಜಾತಿ ಆಗಿರ್ಬೋದು, ಅವರೆಲ್ಲರನ್ನೂ ಕೂಡ ಅಸ್ಪೃಶ್ಯರನ್ನಾಗಿ ಕೊಡ್ತಾ ಇದ್ರು. ಬೇರೆ ರಾಜ್ಯಗಳಲ್ಲಿ ಹೆಂಗಿತ್ತಂದ್ರೆ ಅಸ್ಪೃಶ್ಯರು ಅಂದ್ರೆ SC STಗಳು ಮಾತ್ರ ಅಸ್ಪೃಶ್ಯರು. ಆದ್ರೆ ಕೇರಳದಲ್ಲಿ ಎಲ್ಲ ಹಿಂದುಳಿದ ಜಾತಿಗಳನ್ನ ಮುಟ್ಟಿಸ್ಕೊಂತಿದ್ದಿಲ್ಲ, ಅಂದ್ರೆ ದೇವಸ್ಥಾನಗಳಿಗೆ ಬಿಟ್ಕೊಳ್ತಿದ್ದಿಲ್ಲ. ಇನ್ನೂ ಎಂತ ಕೆಟ್ಟ ಪದ್ಧತಿ ಇತ್ತಂದ್ರೆ ಅಲ್ಲಿ ಯಾರು ಕೂಡ ಶೂದ್ರರು, ಏನು ಹೆಣ್ಮಕ್ಳು ಸೀರೆ ಉಟ್ಕೊಂಡಿರ್ತಾರೆ, ಆದ್ರೆ ಮೇಲೆ ಕುಪ್ಸ ಉಟ್ಕೊಂಡಿಂಗಿಲ್ಲ, ಅವರ ಸೀರೆ ಸೆರಗನ್ನ ಅಡ್ಡ ಹಾಕೊಂಡಿರ್ಬೇಕು. ಆದ್ರೆ ಆ ಬ್ರಾಹ್ಮಣರು ಬಂದಂತ ಸಂದರ್ಭದಲ್ಲಿ ಅವರಿಗೆ ಗೌರವ ಸೂಚಕವಾಗಿ ಹೆಂಗ ನಮ್ಮ ಇಲ್ಲಿ ಗಂಡ್ಮಕ್ಳು ತಮ್ಮ ಟವಲ್ ತೆಗೆದು ದೊಡ್ಡ ದಡೆ ಮುಂದೆ ಈ ತರ ಬಗ್ಗಿ ನಿಂತಿರ್ತಾರೋ, ಅದೇ ತರ ಹೆಣ್ಮಕ್ಳು ಬಗ್ಗಿ ನಿಂತ್ಕೊಂಡು ನಮಸ್ಕಾರ ಮಾಡ್ತಕ್ಕಂಥ ಒಂದು ಕೆಟ್ಟ ಪದ್ಧತಿ ಇತ್ತು. ನಾನು ಹೇಳಬಾರ್ದು, ಅವರು ಹೆಣ್ಮಕ್ಳು ಆ ಒಂದು ಬ್ರಾಹ್ಮಣರಿಗೆ ಬಂದಂತ ಬ್ರಾಹ್ಮಣರಿಗೆ ತಮ್ಮ ಸೆರಗನ್ನು ಸರಿಸಿ ಗೌರವ ಕೊಡ್ತಕ್ಕಂಥ ಕೆಟ್ಟ ಪದ್ಧತಿ ಅಲ್ಲಿತ್ತು. ಇದರಿಂದ ಜನ ರೋಷ ಹೋಗಿದ್ರು. ಆದ್ರೆ ಅವರು ಬಹಳ ದೊಡ್ಡ ಜಮೀನ್ದಾರರಾಗಿದ್ರು. ಏನು ಬ್ರಾಹ್ಮಣರಿದ್ರಲ್ಲ, ದೊಡ್ಡ ದೊಡ್ಡ ಜಮೀನ್ದಾರ, ಅವ್ರ ಜಮೀನುಗಳಲ್ಲಿ ಇವರು ಕೆಲಸ ಮಾಡ್ತಕ್ಕಂಥವ್ರು. ಅವ್ರ ವಿರುದ್ಧ ಮಾತಾಡ್ತಕ್ಕಂಥ ಚೈತನ್ಯ ಯಾರಿಗೂ ಇರಲಿಲ್ಲ.
ಅದ್ರ ಜೊತೆಗೆ ನಮ್ಮ ಜನಗಳಲ್ಲಿ ಅಜ್ಞಾನ, ಏನು ಶೂದ್ರರು ಅಸ್ಪೃಶ್ಯರಿದ್ರಲ್ಲ, ಅವರಿಗೆ ಅಜ್ಞಾನ ಎಷ್ಟು ಮಟ್ಟಿಗೆ ಇತ್ತಂದ್ರೆ ಅವ್ರು ಮಾಡದೇ ಇರೋದು ಕರೆಕ್ಟ್ ಅನ್ನೋ ರೀತಿಯಲ್ಲೇ ಇತ್ತು. ನಾವು ಹುಟ್ಟಿರೋದು ನಮ್ಮ ಕರ್ಮ, ಕೆಳ ಜಾತಿಯಲ್ಲಿ ನಾವು ಹುಟ್ಟಿದೀವಿ, ನಮ್ಮ ಕರ್ಮ. ಅವರು ದೊಡ್ಡ ಜಾತಿಯಲ್ಲಿ, ದೇವರ ಜಾತಿಯಲ್ಲಿ ಅವ್ರು ಹುಟ್ಟಿದ್ದಾರೆ, ಅದಕ್ಕಾಗಿ ಅವರು ಆ ರೀತಿ ಮಾಡೋದು ಅವ್ರ ಧರ್ಮ ಅನ್ನೋ ರೀತಿಯಲ್ಲಿ ಇವರು ಕೂಡ ವರ್ತನೆ ಮಾಡ್ತಾ ಇದ್ರು. ಆದ್ರೆ ಇವೆರಡನ್ನೂ ಸರಿ ಮಾಡ್ತಕ್ಕಂಥ ಶಕ್ತಿ ಯಾವ ರೀತಿ ನಾವು ಇವ್ರನ್ನ ಸರಿ ಮಾಡ್ಬೇಕಂತ ಹೇಳಿ ಈ ನಾರಾಯಣ ಗುರುಗಳು ಆಲೋಚನೆ ಮಾಡ್ತಾರೆ. ಇವರು ಮೊದಲು ಸಂಸ್ಕೃತವನ್ನು ಕಲಿತಾರೆ. ಸಂಸ್ಕೃತ ಕಲಿತು ವೇದ ಉಪನಿಷತ್ತು ಎಲ್ಲವನ್ನು ಕೂಡ ಮೈಗೂಡಿಸ್ಕೊಳ್ತಾರೆ. ಆಗ ಅವರು ವೇದ ಉಪನಿಷತ್ತುಗಳಲ್ಲಿ ತಿಳಿದ ನಂತರ ಜನರಿಗೆ ಕರೆದು ಹೇಳ್ತಾರೆ, ವೇದ ಉಪನಿಷತ್ತುಗಳಲ್ಲಿ ಜಾತಿ ಭೇದ ಇಲ್ಲ, ಗಂಡು ಹೆಣ್ಣು ಅಂತಕ್ಕಂಥ ಭೇದ ಇಲ್ಲ. ಈ ಭೂಮಿ ಮೇಲೆ ಇರ್ಬೇಕಾಗಿರೋದು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತಂದು ಹೇಳಿ ಅವರು ಇಡೀ ಏನು ವೇದ ಉಪನಿಷತ್ತುಗಳ ಸಾರವನ್ನ ಜನರಿಗೆ ಹೇಳಿದ್ರು. ಆಗ ಜನರಿಗೆ ಸ್ವಲ್ಪ ತಿಳುವಳಿಕೆ ಬಂತು. ಆದ್ರೆ ಮೇಲ್ಜಾತಿಯವರು ಇವ್ರನ್ನ ಒಪ್ಕೋಬೇಕಲ್ಲ, ಒಪ್ಕೊಳ್ಳಿಲ್ಲ. ನಮ್ಮ ದೇವಸ್ಥಾನಗಳಿಗೆ ನಿಮ್ಮನ್ನು ಬಿಟ್ಕೊಳ್ಳೋದಿಲ್ಲ ಅಂತಂದ್ರು. ಆಗ ಏನ್ ಮಾಡಿದ್ರು ಇವರು? ತಾವೇ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ರು. ಕೇರಳದಲ್ಲಿ 60ರಿಂದ 70 ದೇವಸ್ಥಾನಗಳನ್ನ ಇವರು ನಿರ್ಮಾಣ ಮಾಡಿದ್ರು. ಅಲ್ಲಿ ಹೆಂಗಿತ್ತಂತ ಪರಿಸ್ಥಿತಿ, ಯಾರು ಕೂಡ ಶೂದ್ರರು ಅಂದ್ರೆ ನಾರಾಯಣ ಗುರುಗಳು ಕೇವಲ ಒಂದು ಜಾತಿಗೆ ಸೀಮಿತ ಆದರಲ್ಲ, ಒಂದು ಜಾತಿ ಮಾತ್ರ ಉದ್ಧಾರ ಮಾಡಿಲ್ಲ, ಇಡೀ ಕೇರಳದ ಎಲ್ಲ ದಮನಿತ ಶೋಷಿತ ಸಮುದಾಯಗಳನ್ನ ಉದ್ಧಾರ ಮಾಡಿದ್ರು. ಹಾಗಾಗಿ ಅವ್ರನ್ನ ಇಡೀ ಕೇರಳದಲ್ಲಿ ಅವ್ರನ್ನ ದೇವರಂತಂದೇಳಿ ಪೂಜೆ ಮಾಡ್ತಾರೆ. ಕೇವಲ ಒಂದು ಜಾತಿಗೆ ಸೀಮಿತ ಆದವರಲ್ಲ, ಅವ್ರು ಹುಟ್ಟಿದ್ದ ಮಾತ್ರ ಈಡಿಗ ಜಾತಿಯಲ್ಲಿ. ಆದ್ರೆ ಸುಧಾರಣೆ ಮಾಡಿದ್ದು ಇಡೀ ತಳ ಸಮುದಾಯದ ಎಲ್ಲ ಜನರನ್ನ, ಅಸ್ಪೃಶ್ಯರನ್ನ ಒಂದುಗೂಡಿಸಿ ಅವ್ರು ಏನ್ ಮಾಡಿದ್ರು, ನಿಮಗೆ ಅವ್ರ ದೇವಸ್ಥಾನದಲ್ಲಿ ಬಿಡ್ತಾ ಇಲ್ಲ, ಆಯ್ತು, ಅವ್ರು ಬಿಡದೇ ಇದ್ರೆ ಏನಾಯ್ತು, ನೀವೇ ದೇವಸ್ಥಾನ ಕಟ್ರಿ. ಆದ್ರೆ ಆ ಕಾಲದಲ್ಲಿ ದೇವಸ್ಥಾನವನ್ನ ಕಟ್ಟೋದು ಸುಲಭ, ಆದ್ರೆ ಆ ದೇವಸ್ಥಾನದಲ್ಲಿ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸ ಯಾರು ಮಾಡ್ತಾರೆ ನೋಡೋಣ ಅಂತಂದೇಳಿ ಆ ಎಲ್ಲ ಏನ್ ನಂಬೂದರಿ ಬ್ರಾಹ್ಮಣರಿದ್ರಲ್ಲ ಅವ್ರು ಕಾಯ್ತಾ ಇದ್ರು, ಇವ್ರು ಹೆಂಗ ಪ್ರತಿಷ್ಠಾಪನೆ ಮಾಡ್ತಾರೆ ದೇವ್ರನ್ನ ಅಂತ ಕಾಯ್ತಾ ಇದ್ರು. ಆಗ ಏನ್ ಮಾಡಿದ್ರು, ಯಾರು ಮುಂದೆ ಬರ್ಲಿಲ್ಲ. ಆಗ ನಾರಾಯಣ ಗುರುಗಳು, ನಾನು ಸಂಸ್ಕೃತವನ್ನ ಎಲ್ಲ ವಿದ್ಯೆಗಳನ್ನ ನಾನೇ ಕಲ್ತಿದ್ದೀನಿ, ನಾನೇ ಅವರಷ್ಟು ವಿದ್ಯಾವಂತನಿದ್ದೀನಿ, ಆದ್ರಿಂದ ನಾನೇ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತಂದೇಳಿ ಈಶ್ವರ ದೇವರ ಒಂದು ದೇವಸ್ಥಾನವನ್ನ ಪ್ರಪ್ರಥಮವಾಗಿ ಆ ಶಿವಗಿರಿ ಅಂತಕ್ಕಂಥ ಜಾಗದಲ್ಲಿ ಆ ಒಂದು ಶಿವನ ದೇವಸ್ಥಾನವನ್ನು ಉದ್ಘಾಟನೆ ಆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನ ಮಾಡ್ತಾರೆ. ಆಗ ಮಾಡಿದಾಗ ಅಲ್ಲಿರ್ತಕ್ಕಂಥ ಎಲ್ಲ ಆ ಮುಂದುವರೆದ ಜನ ಏನ್ ಇಲ್ಲಿವರೆಗೂ ಪ್ರಾಣ ಪ್ರತಿಷ್ಠಾಪನೆ ಅಂದ್ರೆ ಕೇವಲ ಬ್ರಾಹ್ಮಣರು ಮಾತ್ರ ಮಾಡ್ಬೇಕು, ಬೇರೆ ಮಾಡಂಗಿಲ್ಲ. ಅಂತ ಸಂದರ್ಭದಲ್ಲಿ ಅವ್ರು ಬಂದು ಪ್ರಶ್ನೆ ಮಾಡ್ತಾರೆ, ಏನಪ್ಪಾ ನೀನ್ ಏನಂತ ಕೇಳಿ ಶಿವನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀಯಲ್ಲ, ನಿನ್ಗೆ ಯಾಕೆ ಕೊಟ್ಟರು ಈ ಹಕ್ಕು, ನಮ್ಮ ಶಿವನನ್ನು ನೀನ್ ಹೆಂಗ ಪ್ರತಿಷ್ಠಾಪನೆ ಮಾಡಿದೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು ನಿಮ್ಮ ಶಿವನನ್ನ ಪ್ರತಿಷ್ಠಾಪನೆ ಮಾಡಿಲ್ಲ, ನಮ್ಮ ಈಳವ ಜಾತಿಯ ಶಿವನನ್ನ ಪ್ರತಿಷ್ಠಾಪನೆ ಮಾಡಿದ್ದೀನಿ, ನಿಮಗೆ ಬೇಕಿದ್ರೆ ನೀವು ಬಂದು ಹೋಗ್ಬೋದು, ನಾವೇ ನಿಮ್ಮ ದೇವಸ್ಥಾನಕ್ಕೆ ನಾವು ಬರೋದಿಲ್ಲ ಅಂತಕ್ಕಂಥ ಒಂದು ದಿಟ್ಟ ಉತ್ತರವನ್ನ ಅವತ್ತು ಅವರು ಬ್ರಹ್ಮರ್ಷಿ ನಾರಾಯಣ ಗುರುಗಳು ಕೊಡ್ತಾರೆ. ಈ ರೀತಿಯಾಗಿ ಏನು ಬೇರೆ ಬೇರೆ ದಾರ್ಶನಿಕರು ನಾವು ಉದಾಹರಣೆಯನ್ನು ತೆಗೆದುಕೊಂಡಾಗ ಬಸವಣ್ಣನವರು ಇದೇ ಕೆಲಸವನ್ನ ಮಾಡಿದ್ರು. ಯಾರಿಗೆ ದೇವಸ್ಥಾನದಲ್ಲಿ ಪ್ರವೇಶ ಇದ್ದಿಲ್ಲೋ, ಯಾರಿಗೆ ಮಹಿಳೆಯರಿಗೆ ಅಸಮಾನತೆ ಇತ್ತು, ಅದನ್ನ ಸುಧಾರಣೆ ಮಾಡಕ್ಕೆ 12ನೇ ಶತಮಾನದಲ್ಲಿ ಬಸವಣ್ಣವರು ಪ್ರಯತ್ನ ಮಾಡಿದರು. ಆ ಕೆಲಸವನ್ನ ಇವರು 1958ರಲ್ಲಿ ತಮಿಳುನಾಡು ಕೇರಳದಲ್ಲಿ ಜನಿಸಿರ್ತಕ್ಕಂಥ ಈ ನಾರಾಯಣ ಅಂತಕ್ಕಂಥವ್ರು ಮೊದಲು ನಾಡು ನಾಡು ಅಂತ ಕರಿತಿದ್ರು ಅವ್ರನ್ನ. ಮುಂದೆ ಜ್ಞಾನಿ ಆದ ಮೇಲೆ, ತಪಸ್ಸು ಮಾಡಿದ ಮೇಲೆ, ಜ್ಞಾನೋದಯ ಆದ್ಮೇಲೆ ಅವರನ್ನ ನಾರಾಯಣ ಗುರುಗಳು ಅಂತಕ್ಕಂಥ ಒಂದು ಹೆಸರಿನಿಂದ ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ರೀತಿಯಾಗಿ ಏನು ಆ ಒಂದು ಸುಧಾರಣೆಯನ್ನ ತರ್ತಕ್ಕಂಥ ಆ ನಿಟ್ಟಿನಲ್ಲಿ ಹಿಂದೆ ಆಗಿರ್ತಕ್ಕಂಥ ಲೋಪಗಳನ್ನು ಇವರು ಅಧ್ಯಯನ ಮಾಡಿದ್ರು. ಬಸವಣ್ಣನವರು ಏನ್ ಮಾಡಿದ್ರು, ಅವರು ಒಂದು ಸದುದ್ದೇಶದಿಂದ ಒಬ್ಬ ಬ್ರಾಹ್ಮಣ ಜಾತಿಯ ಹೆಣ್ಣುಮಗಳನ್ನ ಈ ದಲಿತ ಸಮುದಾಯ, ಅಸ್ಪೃಶ್ಯ ಸಮುದಾಯದ ಏನು ಮಧುವರ್ಷ ಮತ್ತು ಅವರಿಬ್ಬರ ಒಂದು ಸಂಬಂಧವನ್ನು ಮಾಡೋದಕ್ಕೆ ಅವರು ಪ್ರಯತ್ನ ಮಾಡಿದ್ರು. ಬ್ರಾಹ್ಮಣರು ಮತ್ತು ಆ ದಲಿತರ ಸಂಬಂಧವನ್ನು ಮದುವೆ ಮಾಡೋಕೆ ಪ್ರಯತ್ನ ಮಾಡಿದಾಗ ದೊಡ್ಡ ಬಿಜ್ಜಳನ ಆಸ್ಥಾನದಲ್ಲಿ ಕ್ರಾಂತಿಯಾಗಿ ಆಗ ಅಲ್ಲಿರ್ತಕ್ಕಂಥ ಎಲ್ಲ ಶರಣರನ್ನ ಆ ಬಿಜ್ಜಳನ ಆಸ್ಥಾನದಿಂದ ಹೊರದೋಡಿಸಿದ್ರು. ಈ ರೀತಿಯಾಗಿ ಕ್ರಾಂತಿ ಏನು ಮುಂದುವರಿಬೇಕಾಗಿತ್ತು ಅದು ಅಲ್ಲಿಗೆ ತಟಸ್ಥ ಆಯಿತು. ಆದ್ರೆ ಇಲ್ಲಿ ಈ ನಮ್ಮ ನಾರಾಯಣ ಗುರುಗಳು ಬಹಳ ಶಾಂತಿಯಿಂದ, ತಾಳ್ಮೆಯಿಂದ ಅಂತ ಸಡನ್ ತೀರ್ಮಾನ ತಗೊಳಕ್ ಹೋಗ್ಲಿಲ್ಲ. ಅವರು ಯಾರ ಹತ್ರನೂ ವೈರತ್ವ ಕಟ್ಟಕ್ ಹೋಗ್ಲಿಲ್ಲ. ಯಾರು ಗುಡಿಯಾಗ ಬೇಡ ಅಂದ್ರೆ ನಾವು ಬರ್ತೀವಿ ಅಂತ ಅವ್ರ ವಿರುದ್ಧ ಕಟ್ಕೊಳಕ್ ಹೋಗ್ಲಿಲ್ಲ. ಯಾಕಂದ್ರೆ ಆ ಕಡೆ ತಮಿಳುನಾಡಲ್ಲಿ ಪರಿಹಾರ ಅವ್ರು ಮಾಡ್ತಾ ಇದ್ರು, ಮತ್ತೆ ಅದಕ್ಕಿಂತ ಮುಂಚಿತವಾಗಿ ಶಂಕರಾಚಾರ್ಯರು ಮಾಡಿದ್ರು, ಇವೆಲ್ಲವೂ ವಿಫಲ ಆಗಿದಾವೆ ಅಂತ ತಿಳ್ಕೊಂಡು ಅವರ ದಾರಿಯಲ್ಲೇ ನಾವು ಹೋಗ್ಬೇಕು. ದೇವಸ್ಥಾನ ನಾವೇ ಕಟ್ಕೊಳ್ಳೋಣ, ಅವ್ರವ್ರೇನಿರೋದಿಲ್ಲ, ಪೂಜಾರಿಗಳು ನಾವೇ ಆಗೋಣ, ಅವ್ರು ಏನು ಮಾಡಕ್ಕಾಗಲ್ಲ. ಈ ರೀತಿಯಾಗಿ ಆಮೇಲೆ ಜನಗಳಿಗೆ ಆತ್ಮಸ್ಥೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ರು. ಒಂದು ವೇಳೆ ಅವ್ರು ಏನಾದ್ರು ನಮ್ಮ ದೇವಸ್ಥಾನದಾಗ ಬಾ ಅಂತ ಕರೆದ್ರು ಕೂಡ ನಮ್ಮ ಜನರು ಹೆಂಗಿದ್ರಂದ್ರೆ, ಏ ಶಿವನ ಹತ್ರ ನಾವು ಬರೋದಿಲ್ಲಪ್ಪ, ಯಾಕ ಸುಟ್ರೆ ನಾವು ಭಸ್ಮ ಆಗಿತ್ತು, ನಾವು ಅವ್ರು ಕರೆದ್ರು. ಇವತ್ತಿಗೂ ನೀವೇನಾದ್ರೂ ಇವ್ರ ದೇವ್ರ ಕೂಡ ಕರೆದ್ರೆ ಹೋಗ್ತು, ನಾವು ಹೋಗೋದಿಲ್ಲ. ಅಂದ್ರೆ ಆತ್ಮಸ್ಥೈರ್ಯ ತುಂಬತಕ್ಕಂಥ ಕೆಲಸನ ಮೊದಲು ನಾರಾಯಣ ಗುರುಗಳು ಮಾಡಿದ್ರು. ಯಾಕೆ ಹೆಂಗ್ ಮಾಡಿದ್ರು ಅಂದ್ರೆ, ಅವರೇ ದೇವಸ್ಥಾನ ಕಟ್ಟಿದ್ರು, ಅವರೇ ನಿಮ್ಮ ಕೈಯಿಂದ ನಮ್ಮ ಕೈಯಿಂದ ಶಿವನನ್ನ ಮುಟ್ಟಿಸಿದ್ರು. ಆಗ ಇವ್ರಿಗೆ ಆತ್ಮವಿಶ್ವಾಸ ಬಂತು, ದೇವರಿಗೆ ಜಾತಿ ಇಲ್ಲ, ಭೇದ ಇಲ್ಲ, ಧರ್ಮ ಇಲ್ಲ, ಎಲ್ಲರ ಶಿವ ಆತ, ಆತನ ಹತ್ರ ನಾವು ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಭಾವನೆಯನ್ನ ನಾವು ದೇವರ ಹತ್ರ ಹೋಗ್ಬೋದು, ನಾವು ದೇವರ ಪೂಜೆ ಮಾಡ್ಬೋದು ಅಂತಕ್ಕಂಥ ಆತ್ಮವಿಶ್ವಾಸ ಬಂದ ನಂತರ ಆಗ ಏನು ಕೇರಳದಲ್ಲಿ ಎಲ್ಲಾ ಕಡೆ ದೇವಸ್ಥಾನಗಳ ಸ್ಥಾಪನೆ ಆದ್ಮೇಲೆ ಆಗ ಅವ್ರ ಕೊನೆಗೆ ಅವರೇ ಹೇಳ್ತಾರೆ, ಸಾಕಿನ ದೇವಸ್ಥಾನಗಳು ಕಟ್ಟೋದು, ನಿಮ್ಗೆ ಆತ್ಮವಿಶ್ವಾಸ ಬಂದಿದೆ. ನಾನು ದೇವಸ್ಥಾನ ಕಟ್ಟೋದು ಯಾಕೆ ಹೇಳಿದ್ದೆ ಅಂದ್ರೆ ಇಲ್ಲಿ ದೇವಸ್ಥಾನಗಳಿಗೆ ಕೊರತೆ ಇದೆ ಅಂತಲ್ಲ, ಮೊದಲು ಅವ್ರು ನಿಮ್ಮನ್ನು ಬಿಟ್ಕೊಂಡಲ್ಲ ಅಂದ್ರು, ಅವ್ರು ಬಿಟ್ಕೊಂಡ್ರು ನೀವು ಹೋಗಕ್ ತಯಾರಿದ್ದಿಲ್ಲ. ಅದಕ್ಕಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ತುಂಬೋದಕ್ಕಾಗಿ ನಾನು ಈ ದೇವಸ್ಥಾನಗಳನ್ನ ಕಟ್ಟಿ ಇದು ಮಾಡಿದೆ, ನೀವು ಇನ್ನು ಮೇಲೆ ದೇವಸ್ಥಾನ ಕಟ್ಟೋದು ಸಾಕು ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಮಂಗಳೂರಿನ ಕುದ್ರೋಳಿಯಲ್ಲಿ ಕೂಡ ಇವತ್ತು ಬಹಳ ದೊಡ್ಡ ದೇವಸ್ಥಾನ, ಗೋಕರ್ಣೇಶ್ವರ ಅಂತಕ್ಕಂಥ ಒಂದು ದೊಡ್ಡ ದೇವಸ್ಥಾನ ನೀವು ನೋಡಿದ್ರೆ ಆಶ್ಚರ್ಯ ಆಗ್ತದೆ. ಅದಕ್ಕೆ ಅವರು ಪೂಜೆ ಮಾಡಿ ಆ ಒಂದು ಕೆಲಸಕ್ಕೆ ಪ್ರಾರಂಭ ಮಾಡಿದವರು ನಾರಾಯಣ ಗುರುಗಳು. ಇವತ್ತು ಅದಕ್ಕೆ ನಿಮ್ಮದೇ ಸಮುದಾಯದ ಜನಾರ್ದನ ಪೂಜಾರಿ ಅವರು ಅಂತ ಅದನ್ನು ಬಹಳಷ್ಟು ಇಂಪ್ರೂವ್ ಮಾಡಿದ್ದಾರೆ. ಏನು ಅವರ ಒಂದು ಆದರ್ಶ ಮತ್ತು ಅವ್ರು ಏನ್ ಹೇಳಿದ್ರು ಅಂದ್ರೆ, ಮೊದಲು ನಾವು ಅವ್ರು ಯಾವ ರೀತಿ ನೀಟಾಗಿದ್ದಾರೆ, ಕ್ಲೀನ್ ಆಗಿದ್ದಾರೆ, ಸಂಸ್ಕೃತ ಕಲ್ತಿದ್ದಾರೆ, ಆ ಸಂಸ್ಕೃತಿಯನ್ನು ನಾವು ಕಲ್ತ್ಕೋಬೇಕು. ನಾವು ಒಂದೇ ಸಲ ನಾವು ಹೆಂಗಂಗೋ ಇದ್ದು ಒಂದೇ ಸಲ ದೇವಸ್ಥಾನದಾಗ ಹೋಗ್ತಾರಂದ್ರೆ ಅದು ನಮಗೆ ಅಸಹ್ಯ ಅನಿಸುತ್ತೆ. ಅದಕ್ಕಾಗಿ ಮೊದಲು ನಾವು ಸಂಸ್ಕಾರವಂತರಾಗಬೇಕು, ಶುಚಿರ್ಭೂತರಾಗಬೇಕು. ಇದನ್ನ ಕಲಿತು ಆ ನಂತರ ವಿದ್ಯೆ ಕಲಿಬೇಕು. ವಿದ್ಯೆ ಕಲಿತು ನೀವೇನಾದ್ರೂ ಒಂದು ಕೆಲಸ ಮಾಡಬೇಕು, ಆರ್ಥಿಕವಾಗಿ ಸಬಲೀಕರಣ ಆಗಬೇಕು. ಆಮೇಲೆ ಎಲ್ಲರಿಗೂ ವಿದ್ಯೆಯೇ ಒಂದು ನಮ್ಮ ಈ ಒಂದು ಕೆಟ್ಟ ಸಂಸ್ಕಾರವನ್ನ ಕೊನೆಗಾಣಿಸಕ್ಕೆ ಒಂದು ಇರ್ತಕ್ಕಂಥ ಬಲವಾದ ಆಯುಧ ಅಂತ ನಂಬಿರ್ತಕ್ಕಂಥವ್ರು ಅವರ ಅನೇಕ ವಿದ್ಯಾಸಂಸ್ಥೆಗಳನ್ನ ಸ್ಥಾಪನೆ ಮಾಡಿದರು. ಅದರ ಫಲವಾಗಿ ಇವತ್ತು ಕೇರಳ ಏನು ಅಕ್ಷರದಲ್ಲಿ 100ಕ್ಕೆ 100 ಜನ ಅಲ್ಲಿ ವಿದ್ಯಾವಂತರಿದ್ದಾರೆ ಕೇರಳದಲ್ಲಿ. ಇವತ್ತು ಕೇರಳ ಏನಾದರೂ ಮುಂದುವರೆದಿದೆ ಅಂತಂದ್ರೆ ಅದಕ್ಕೆ ಕಾರಣ ಈ ನಾರಾಯಣ ಗುರುಗಳು ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. 100ಕ್ಕೆ 100ರಷ್ಟು ಅಕ್ಷರವಂತರು ಇವತ್ತು ಕೇರಳದಲ್ಲಿದ್ದಾರೆ. ಅದರ ಪರಿಣಾಮವಾಗಿಯೇ ಇವತ್ತು ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಇವತ್ತು ನೀವು ಒಂದು SLC result ಅಥವಾ PUC result ಬಂದ್ರೆ ನೀವು ನೋಡ್ತೀರಿ ಯಾವ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ಅಂತ. ಅದನ್ನ ನೋಡಿದಾಗ PUC result ನಲ್ಲಿ ದಕ್ಷಿಣ ಕನ್ನಡ ಮೇಲ್ಗೈ, ಅಥವಾ SLC result ನಲ್ಲಿ ಉಡುಪಿ ಮೇಲ್ಗೈ. ಯಾಕಂದ್ರೆ ಆ ನಾರಾಯಣ ಗುರುಗಳ ಪ್ರಭಾವ ಅಲ್ಲಿಗೆ ಬಂದಿತ್ತು ಅಂತಕ್ಕಂಥ ಒಂದು ವಿಷಯವನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ರೀತಿಯಾಗಿ ಅವರು ಈ ಸಮಾಜದಲ್ಲಿ ಎಲ್ಲರೂ ಒಂದಾಗಿರ್ಬೇಕು, ಯಾವುದು ಇಲ್ಲಿ ಯಾವುದು ಧರ್ಮ ಇಲ್ಲ, ಎಲ್ಲರಿಗೂ ಒಂದೇ ಧರ್ಮ, ಮಾನವ ಧರ್ಮ. ಅವ್ರೇನು ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದು ಬೇಡ, ಎಲ್ಲರಿಗೂ ಒಂದೇ ಧರ್ಮ, ಮಾನವ ಧರ್ಮ. ಆಮೇಲೆ ಎಲ್ಲರಿಗೂ ಒಬ್ಬರೇ ದೇವರು. ನೀವು ಅಲ್ಲ ಅಂತಾರ ಕರ್ಕೊಳ್ರಿ, ನೀವು ಕೃಷ್ಣ ಅಂತಾರ ಕರ್ಕೊಳ್ರಿ, ರಾಮ ಅಂತಾರ ಕರ್ಕೊಳ್ರಿ, ಈಶ್ವರ ಅಂತಾರ ಕರ್ಕೊಳ್ರಿ, ಅಥವಾ ಪೈಗಂಬರ್ ಅಂತ ಕರ್ಕೊಳ್ರಿ, ಏನಾದ್ರು ಕರ್ಕೊಳ್ರಿ, ಎಲ್ಲರಿಗೆ ಒಬ್ಬರೇ ದೇವರು. ಪ್ರಪ್ರಥಮವಾಗಿ ಆ ರೀತಿಯ ಒಂದು ಹೇಳಿಕೆಯನ್ನ ಕೊಟ್ಟವರು ನಾರಾಯಣ ಗುರುಗಳು. ಇವತ್ತು ಕೇರಳ ಕೇರಳದಲ್ಲಿ ನಮ್ಮ ಹಿಂದೂ ಧರ್ಮ ಅಪಾಯದಲ್ಲಿತ್ತು. ಇವತ್ತು ಹೇಳ್ತಾರೆ ಬಹಳಷ್ಟು ಜನ ಆಷಾಢೀಭೂತಿಗಳು, ಆ ಹಿಂದೂ ನಾವೆಲ್ಲ ಒಂದು ಅಂತಂದ್ರೆ ಎಲ್ಲಿ ಒಂದಾಗಿದ್ದೀವಿ? ಒಂದಾಗಿದ್ದೀವಾ? ಇವತ್ತು ಯಾರ್ಯಾರು ಏನ್ ಕೆಲಸ ಮಾಡ್ಬೇಕು ಅದನ್ನೇ ಮಾಡಿಸ್ತಾರೆ, ಒಂದಾಗಿಲ್ಲ. ಪೂಜೆ ಮಾಡ್ತಕ್ಕಂಥ ವರ್ಗ ಬೇರೆ, ಕಾಯಿ ಒಡೆಸ್ತಕ್ಕಂಥ ವರ್ಗ ಬೇರೆ, ಗೇಟ್ ಕಾಯ್ತಕ್ಕಂಥ ವರ್ಗ ಬೇರೆ. ಇದು ಹೋಗ್ಬೇಕು. ಒಂದೇ ಸಲ ಹೋಗದೇ ಇದ್ರು ಕೂಡ ನಾರಾಯಣ ಗುರುಗಳು ಏನ್ ಕನಸು ಕಂಡಿದ್ರು ಅದೆಲ್ಲ ಹೋಗಿ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಬಂದಾಗ ಮಾತ್ರ ನಾವೆಲ್ಲರೂ ಒಂದು ಅಂತಕ್ಕಂಥ ಒಂದು ಭಾವನೆ ಬರ್ತದೆ. ಅವತ್ ಯಾಕೆ ಇವತ್ತಿನ ದಿವಸ ಕೇರಳದಲ್ಲಿ 55% ಹಿಂದೂಗಳಿದ್ರೆ 45% ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ಸ್ ಇದ್ದಾರೆ. ಯಾಕಿದ್ದಾರೆ ಅಂತಂದ್ರೆ ಇವರ ಒಂದು ಏನು ಆ ಮೇಲ್ಜಾತಿಯವರ ಒಂದು ದೌರ್ಜನ್ಯವನ್ನು ತಾಳಲಾರದೆ ಅನೇಕ ಜನ ಅವತ್ತು ಮತಾಂತರ ಹೊಂದಿದ್ರು. ಕ್ರಿಶ್ಚಿಯನ್ಸ್ಗೆ ಮತಾಂತರ ಹೊಂದಿದ್ರೆ ಆಗಿನ ಬ್ರಿಟಿಷ್ ಸರ್ಕಾರ ಅವರಿಗೆ ಆಶ್ರಯ ಕೊಡ್ತಾ ಇತ್ತು. ಅಂದ್ರೆ ನೀವು ದೇವಸ್ಥಾನಕ್ಕೆ ಹೋಗೋದು ಆ ತರ ಏನಿಲ್ಲ, ಚರ್ಚ್ನಲ್ಲಿ ಎಲ್ಲರೂ ಬಿಟ್ಕೊಂತಿದ್ರು ಅವರು. ಆಮೇಲೆ ಮುಸಲ್ಮಾನರಿಗೆ ಮತಾಂತರ ಹೊಂದಿದ್ರೆ ಆಗಿನ ಮುಸಲ್ಮಾನ ದೊರೆಗಳು ಅವರಿಗೆ ಅಭಯವನ್ನು ಕೊಡ್ತಾ ಇದ್ರು. ಆದ್ರೆ ನಮ್ಮ ಹಿಂದೂಗಳಿಗೆ ಅಭಯವನ್ನು ಕೊಡ್ತಕ್ಕಂಥವ್ರು ಯಾರು ಇದ್ದಿಲ್ಲ. ಆ ಸಂದರ್ಭದಲ್ಲಿ ಮಹರ್ಷಿ ನಾರಾಯಣ ಗುರುಗಳು ಅಭಯವನ್ನು ಕೊಟ್ಟರು. ನೀವು ಯಾರು ಕೂಡ ಬೇರೆ ಬೇರೆ ಧರ್ಮಕ್ಕೆ ಹೋಗಬೇಡ್ರಿ, ನಮ್ಮ ಧರ್ಮದಲ್ಲೇ ನಿಮಗೆ ಗೌರವವನ್ನು ಕೊಡ್ತೀನಿ, ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿ ಇವತ್ತು ಕೇರಳದಲ್ಲಿ ಏನಾದ್ರೂ ಹಿಂದೂ ಧರ್ಮ ಉಳಿದಿದ್ರೆ ಅದಕ್ಕೆ ಬ್ರಹ್ಮರ್ಷಿ ನಾರಾಯಣ ಗುರುಗಳು ಕಾರಣ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲಿವರೆಗೂ ಈ ಸಮಾಜದಲ್ಲಿ ತಾರತಮ್ಯ ಅಂತಕ್ಕಂಥದ್ದು ಇರ್ತದೋ ಅಲ್ಲಿವರೆಗೂ ಕೂಡ ಈ ಮತಾಂತರ ಅಂತಕ್ಕಂಥದ್ದಾಗ್ಲಿ ಇನ್ನೊಂದಾಗ್ಲಿ ಕೆಟ್ಟ ಪರಿಣಾಮಗಳು ಇರ್ತವೆ. ಎಲ್ಲಿ ಯಾವಾಗ ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಂದು ಆ ಭಾವನೆಗಳನ್ನ ಏನ್ ನಾರಾಯಣ ಗುರುಗಳು ಕನಸು ಕಂಡಿದ್ರು ಅದು ನಿಜ ಆದಾಗ ಮಾತ್ರ ಎಲ್ಲರೂ ಈ ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ದೇವರು, ಅವರು ಪೂಜೆ ಮಾಡಲಿ, ಬೇರೆ ಪೂಜೆ ಮಾಡಿದ್ರೆ, ಅವರು ಯೇಸುನ ಪೂಜೆ ಮಾಡಿದ್ರೆ ನಾವು ಇಲ್ಲಿಂದ ನಿಂತ್ಕೊಂಡು ಅದನ್ನ ರಾಮನ ರೂಪದಲ್ಲಿ ನೋಡ್ಬೋದು. ಅಥವಾ ಅವ್ರು ಯಾರನ್ನ ಮಹಮ್ಮದ್ ಅಲ್ಲಾಹ ರೂಪ ಪೂಜೆ ಮಾಡಿದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ಕೃಷ್ಣನ ರೂಪದಲ್ಲಿ ನೋಡ್ಬೋದು. ಅದು ಅಡ್ಡಿಪಡಿಸ್ತಕ್ಕಂಥ ಕೆಲಸ ಏನೈತೆ, ಅವರು ಕೂಡ ಅದೇ ರೀತಿಯಾಗಿ ನಮ್ಮ ದೇವರನ್ನ ರಾಮ, ಕೃಷ್ಣ, ಈಶ್ವರ ಇವ್ರನ್ನ ತಮ್ಮ ಅಲ್ಲ ರೂಪದಲ್ಲಿ ನೋಡ್ಕೊಳ್ಳಿ. ನಾನು ಎರಡೂ ಕಡೆಗೆ ಹೇಳ್ತೀನಿ, ಯಾವುದೇ ಮತೀಯವಾದ ಮುಸ್ಲಿಮರು ಮಾಡಿದ್ರು ತಪ್ಪೆ, ಕ್ರಿಶ್ಚಿಯನ್ರು ಮಾಡಿದ್ರು ತಪ್ಪೆ, ಹಿಂದೂಗಳು ಮಾಡಿದ್ರೆ ತಪ್ಪೆ. ಎಲ್ಲಿವರೆಗೂ ನಮ್ಮಲ್ಲಿ ತಾರತಮ್ಯ ಇರ್ತತೋ ಅಲ್ಲಿವರೆಗೂ ಕೂಡ ಒಂದು ಗಟ್ಟಿಯಾದ ಸದೃಢ ಮತ್ತು ಸಮೃದ್ಧ ನಾಡನ್ನು ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮನಗಂಡಿರ್ತಕ್ಕಂಥ ಆ ಸರ್ಕಾರಗಳು ಈ ರೀತಿ ಮಹನೀಯರ ಒಂದು ಜಯಂತಿಗಳನ್ನು ಆಚರಣೆ ಮಾಡೋದ್ರ ಮೂಲಕ ಅವರ ವಿಚಾರಧಾರೆಗಳನ್ನ ತಮ್ಮೆಲ್ಲರಿಗೆ ತಿಳಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ ಸರ್ಕಾರ. ಅದೇ ರೀತಿಯಾಗಿ ನಿಮ್ಮ ಏನು ನಮ್ಮ ಈಡಿಗ ಸಮಾಜದಲ್ಲಿ ಕೂಡ ಬಹಳಷ್ಟು ಜನ ನಾಯಕತ್ವದ ಗುಣ ಉಳ್ಳವರು. ಏನಂದ್ರೆ ಮೊದಲು ಮೂಲತಃ ಶೇಂದಿ ವ್ಯಾಪಾರ ಮಾಡ್ತಕ್ಕಂಥ ಒಂದು ಕುಲಕಸುಬು ಇದ್ರೂ ಕೂಡ ಅದಾದ ನಂತರ ಅವ್ರು ಎಷ್ಟು ಕಾಯಕ ನಿಷ್ಠೆ ಇತ್ತಂದ್ರೆ, ನಾವು ಸಣ್ಣ ಹುಡುಗರಿದ್ದಾಗ ನೋಡ್ತಾ ಇದ್ವಿ. ನಮ್ಮ ಸ್ವಂತ ಊರು ಪಟ್ನಿಸರು, ಅಲ್ಲಿ ಓರ್ವೈ ಕ್ರಾಸಿಗೆ ಒಂದು ಬಂಡಿ ಬರೋದು, ಇದು ಶೇಂದಿ ಇದು ಬರೋದು ಲಾರಿ. ಆ ಕ್ರಾಸಿಗೆ ಬಂದ್ರೆ ಆ ಶೇಂದಿ ಆ ಬಾಟ್ಲಿಗಳನ್ನ ಇಳಿಸ್ಕೊಂಡು ಅದಕ್ಕೆ ಪೂಜೆ ಮಾಡ್ತಾ ಇದ್ರು ಆ ಬಂಡಿಗೆ ಮತ್ತು ಅವಕ್ಕೆಲ್ಲ. ಈ ಕಡೆ ಕುಡ್ತೀನಿ ಏಳು ಬೆಂಚಿಲಿಂದ ಕುಡ್ತೀನಿ ಬರೋದು. ಅವರು ಎಷ್ಟು ನಿಷ್ಠೆಯಿಂದ ಎಷ್ಟು ಟೈಮ್ ಮೇಂಟೈನ್ ಮಾಡ್ತಿದ್ರು ಅಂದ್ರೆ, ಕರೆಕ್ಟ್ ನೀವು ವಾಚ್ ಏನಾದ್ರೂ ಕೆಟ್ಟೋಗಿದ್ರೆ ಈ ಸೇಂದಿ ಬಂಡಿ ಬಂದಂತಂದ್ರೆ ಟೈಮ್ ಇಟ್ಕೊಬೋದು, ಅಷ್ಟು ಕರೆಕ್ಟ್ ಆಗಿ ಟೈಮ್ ಬರೋದು. 9 ಗಂಟೆಗೆ ಕರೆಕ್ಟ್ ಆಗಿ ಕುಡ್ತೀನಿ ಬಿಡೋರು, 10:30ಗೆಲ್ಲ ಅಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥ ಕೆನಾಲ್ ಹತ್ರ ಬರೋದು. ಅಷ್ಟು ಒಂದು ಕಾಯಕ ನಿಷ್ಠೆಯಿಂದ ಮನುಷ್ಯ ಮೇಲ್ ಬರೋದಕ್ಕೆ ಸಾಧ್ಯ ಎಂಬಂತೆ ಇವತ್ತು ಅನೇಕ ಜನ ನಿಮ್ಮಲ್ಲಿಯೂ ಕೂಡ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ, ಯಾಕಂದ್ರೆ ಉದ್ಯೋಗದಲ್ಲಿದ್ದಾರೆ, ರಾಜಕಾರಣದಲ್ಲಿದ್ದಾರೆ. ಈ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಹಿಂದುಳಿದ ಸಮಾಜದಲ್ಲಿ ಯಾರಾದರೂ ರಾಜಕೀಯವಾಗಿ ಮತ್ತು ಇನ್ನಿತರೆ ವಿಚಾರಗಳಲ್ಲಿ ಪ್ರಬುದ್ಧತೆಗೆ ಬಂದಿರತಕ್ಕಂಥ ಸಮಾಜ ಅಂದ್ರೆ ಈಡಿಗ ಸಮಾಜ. ಯಾಕೆ ಈ ಮಾತು ಹೇಳ್ತಾನೆ ಅಂದ್ರೆ, ಪ್ರಪ್ರಥಮವಾಗಿ ಏನು ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿ ಆಗಿದ್ದು ದೇವರಾಜ ಅರಸು ಬಿಟ್ರೆ, ದೇವರಾಜ ಅರಸು ಅವರು ಅರಸು ಮನೆತನದ ಅವರು ಬಿಟ್ರೆ ಬಂಗಾರಪ್ಪನವರು ಈ ನಾಡಿನ ಮುಖ್ಯಮಂತ್ರಿ ಆಗಿರೋರು. ಯಾಕಂದ್ರೆ ಅವತ್ತಿನ ಕಾಲದಲ್ಲಿ ಈಡಿಗರು ಪ್ರಜ್ಞಾವಂತರಾದರು. ಆಗ ಬಂಗಾರಪ್ಪನವರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಒಂದೇ ಒಂದು ಹೇಳ್ತೀನಿ, ನಾನು ಬಹಳಷ್ಟು ಹೇಳಕ್ ಹೋಗೋದಿಲ್ಲ. ಯಾಕಂದ್ರೆ ಒಂದೇ ಒಂದು ಕೆಲಸ, ರೈತರು ಕರೆಂಟ್ ಬಿಲ್ ಕಟ್ಟಲಾರದೆ ಒಕ್ಕಲ್ತನ ಮಾಡದೆ ಬಿಡಂತ ಪರಿಸ್ಥಿತಿ ಇತ್ತು. ಅಂತ ಸಂದರ್ಭದಲ್ಲಿ ಅವರು ಕ್ರಾಂತಿಕಾರಕ ಬದಲಾವಣೆ ಅಂದ್ರೆ ಎಲ್ಲ ಕರೆಂಟ್ ಬಿಲ್ 10 HP ವರೆಗೆ ಮನ್ನಾ ಮಾಡಿದ್ರು. ಇವತ್ತು ಯಾವ ರೈತರು ಕೂಡ ಅದನ್ನು ಮರೆಯಕ್ಕೆ ಸಾಧ್ಯ ಇಲ್ಲ. ಅಂತ ಕೆಲಸ ಇವತ್ತಿನವರೆಗೂ ನಾನು ನೋಡಿಲ್ಲ. ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯೆ, ಅವ್ರು ಓದ್ತಕ್ಕಂಥ ಶಾಲೆ ಬೇರೆ, ಇವರು ಕಾನ್ವೆಂಟ್ ಮೇಲೆ ಓದಿರ್ತಾರೆ. ಅವರು ಯಾವ್ದೋ ಸಣ್ಣ ಹಳ್ಳಿ ಊರಲ್ಲಿ ಎದ್ದ ತಕ್ಷಣ ಅವ್ರು ಏನ್ ನೋಡ್ತಾರ, ಎತ್ತು, ಎಮ್ಮೆ, ಸಗಣಿ ಅದನ್ನ ನೋಡಿ ಬಂದು ಶಾಲೆಗೆ 11ಕ್ಕೂ 11:30ಗೆ ಬಂದಿರ್ತಾರೆ. ಇವರು ಕಾನ್ವೆಂಟ್ನವರು ಮುಂಜಾನೆ 6 ಗಂಟೆಗೆ ಎದ್ದು ನೀಟಾಗಿ ಹೋಗಿ ಓದ್ಕೊಂಡಿರ್ತಾರೆ. ಅವ್ರ ಜೊತೆಗೆ ಕಾಂಪೀಟ್ ಮಾಡೋದು ನಾವು ಕಷ್ಟ ಆಗ್ತತೆ. ವಿದ್ಯೆಯಲ್ಲಿ ಅಸಮಾನತೆ ಇರೋದ್ರಿಂದ ನಮ್ಗೆ ಉದ್ಯೋಗ ದೊರೆಯೋದಿಲ್ಲ ಅಂತಂದು ಹೇಳಿ ಅವ್ರು ಏನ್ ಮಾಡಿದ್ರು, 15% ಆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಆ 15% 15 ಮಾರ್ಕ್ಸ್ ಕೊಡ್ಬೇಕಂತಂದು ಹೇಳಿ ಅವತ್ತು ಒಂದು ಕಾನೂನು ಜಾರಿ ತಂದ್ರು. ಅದರ ಪರಿಣಾಮ ಅನೇಕ ಜನ, ಎಲ್ಲ ಜಾತಿಯ ಬಡವರು, ಎಲ್ಲ ಜಾತಿಯ ಗ್ರಾಮೀಣ ಪ್ರದೇಶದ ಮಕ್ಕಳು ಸರ್ಕಾರಿ ನೌಕರರಾದರು. ಅವರೇನು ಒಂದೇ ಜಾತಿ ಮಾಡಲಿಲ್ಲ, ಎಲ್ಲ ಜಾತಿಗೆ ಮಾಡಿದ್ರು. ಈ ರೀತಿಯಾಗಿ ನಾಯಕತ್ವದ ಗುಣ ಅವತ್ತು ನಾರಾಯಣ ಗುರುಗಳಿಂದ ನಿಮ್ಮ ಜಾತಿಗೆ ಬಂದಿದೆ ಅಂತಂದು ಹೇಳಿ ಪ್ರಪ್ರಥಮವಾಗಿ ಯಾವ್ದಾದ್ರು ಹಿಂದುಳಿದ ವರ್ಗಕ್ಕೆ ಬಂದಿದ್ರೆ ಅದು ಈಡಿಗ ಜಾತಿಗೆ ಅಂತ ನಾನು ಹೆಮ್ಮೆಯಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ಅನೇಕ ಮಂದಿ ನಾನು ಹೆಸರು ಹೇಳ್ಬೋದು. ಇಲ್ಲಿ ಜನಾರ್ದನ ಪೂಜೆ ಅವರು ನಿಮ್ಮವರೇ, BK Hariprasad ಇರೋದು ಇವತ್ತು ನಿಮ್ಮವರೇ ಮಾಲಕೈ ಗುತ್ತೇದಾರಿದ್ದಾರೆ. ನಮ್ಮ ballari, ರಾಯಚೂರು, koppalaದಲ್ಲಿ ಕೊಡುಗೈ ದಾನಿಗಳಾಗಿ ಎಲ್ಲ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವ್ರು, ಆಗಿನ ಕಾಲಕ್ಕೆ MP ಆಗಿರ್ತಕ್ಕಂಥವ್ರು HRG Sriramulu ಅವರು ಇದ್ದಾರೆ. ಅವರು ಎಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಿದ್ದಾರೆ ಅಂದ್ರೆ ಇಲ್ಲಿ ಎಲ್ಲರಿಗೂ ಮಾಡಕ್ಕಾಗದೇ ಇರ್ಬೋದು, ಕೆಲವರಿಗೆ ಆ ಫಲಾನುಭವ ಇದ್ದೇ ಇರ್ತದೆ. ಆದ್ರೆ ನಿಮ್ಮ ಸಮುದಾಯದಲ್ಲಿ ಒಂದು ನಾಯಕತ್ವದ ಗುಣ ಇದೆ ಅಂತಕ್ಕಂಥ ಉದ್ದೇಶಕ್ಕಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಅದು ಎಲ್ಲಿಂದ ಬಂತು ನಿಮ್ಗೆ ಈ ನಾಯಕತ್ವದ ಗುಣ ಅಂದ್ರೆ ಅದಕ್ಕೆ ಬುನಾದಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕಲಿಸಿರ್ತಕ್ಕಂಥ ಒಂದು ಪಾಠದಿಂದ ಮೊಟ್ಟ ಮೊದಲ ನಮ್ಗೆಲ್ಲರಿಗೂ ಮುಂಚಿತವಾಗಿ ನಿಮಗೆ ನಾಯಕತ್ವದ ಗುಣ ಬಂತು ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ 1985ರಲ್ಲೇ ನಿಮ್ಮ ಈಡಿಗರ ಸಮಯ, ಈ ಈಡಿಗರು ಬಿಲ್ಲವರು ಏನು ಬೇರೆ ಬೇರೆ ಜಾತಿಯನ್ನು ಕರಿತೀವಿ, ಆ ಸಮಯದಲ್ಲಿ 85ರಲ್ಲಿ 12 ಜನ MLAಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.